ನನ್ನ ಹೆಸರು ದೀಕ್ಷಾ ಶೆಟ್ಟಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕರ್ಜೆಯಲ್ಲಿ ಪ್ರಥಮ PUC ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಆಧುನಿಕ ಯುಗ ತಂತ್ರಜ್ಞಾನದ ಯುಗ. ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳಾದ ನಾವು ಗ್ರಂಥಾಲಯವನ್ನು ಬಳಸಿಕೊಳ್ಳುವ ಅಗತ್ಯತೆ ತುಂಬ ಇದೆ. ಒಂದು ಚಿಕ್ಕ ಸಾರ್ವಜನಿಕ ಗ್ರಂಥಾಲಯ ನನ್ನ ಬದುಕಿಗೆ ಹೇಗೆ ಬೆಳಕು ಚೆಲ್ಲಿದೆ ಎನ್ನುವುದರ ಬಗ್ಗೆ ಒಂದೆರಡು ನನ್ನ ಅನಿಸಿಕೆಯನ್ನು ನಿಮ್ಮ ಮುಂದಿಡುತ್ತೇನೆ. ಪ್ರಸ್ತುತ ವರ್ಷದಲ್ಲಿ ಜಿಲ್ಲಾ ಮಟ್ಟದ ಚರ್ಚಾ ಸಹಕಾರ ಚಳುವಳಿ ಕುರಿತು ಚರ್ಚಾ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತೇನೆ. ಆದರೆ ಇದಕ್ಕೆ ಇಂಚಿಂಚು ಮಾಹಿತಿಯನ್ನು ಕರ್ಜೆ ಗ್ರಾಮ ಪಂಚಾಯತ್ ಅರಿವು ಕೇಂದ್ರದಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿದ್ದೇನೆ. ಪ್ರತಿಯೊಂದು ವಿಷಯದಲ್ಲೂ ಸ್ಪಂದಿಸಿ ನನ್ನ ಈ ಗೆಲುವಿಗೆ ಸಹಕರಿಸಿದ್ದಾರೆ. ಮತ್ತು ತಾಲೂಕು ಮಟ್ಟದ ನಾರಾಯಣಗುರು ಪ್ರಬಂಧ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ, ತಾಲೂಕು ಮಟ್ಟದ ಕೆಂಪೇಗೌಡ ಭಾಷಣ ಸ್ಪರ್ಧೆಯಲ್ಲಿ ಸಮಾಧಾನಕರ ಹಾಗೂ ಕಾಲೇಜು ಮಟ್ಟದ ಗಾಂಧೀಜಿಯವರ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ನನ್ನ ಈ ಸಾಧನೆಗೆ ಪ್ರತಿಯೊಂದಕ್ಕೂ ಸ್ಪಂದಿಸಿ ಸಾಧನೆ ದಾರಿಗೆ ಮಾಹಿತಿಯನ್ನು ನೀಡಿದ ನನ್ನ ಈ ಗ್ರಂಥಾಲಯಕ್ಕೆ ಧನ್ಯವಾದವನ್ನು ತಿಳಿಸುತ್ತೇನೆ.